ಕುಮಟಾ ಪಟ್ಟಣದ ಮೀನು ಮಾರುಕಟ್ಟೆ ಸಮೀಪದಲ್ಲಿರುವ ಡಾ.ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಸ್ವಚ್ಛತಾ ಸಿಬ್ಬಂದಿ ಮಹಿಳೆಗೆ ಅಲ್ಲಿನ ವಾರ್ಡನ್ ಲೈಂಗಿಕ ಕಿರುಕುಳ ನೀಡುತ್ತಿರುವ ಆರೋಪ ಕೇಳಿಬಂದಿದ್ದು, ಈ ಸಂಬಂಧ ನೊಂದ ಮಹಿಳೆ ಶಾಸಕರಿಗೆ ಮತ್ತು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ದೂರು ನೀಡಿದ್ದಾಳೆ.
ಡಾ.ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಕಳೆದ 7 ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಸ್ವಚ್ಛತಾ ಕೆಲಸ ಮಾಡುತ್ತಿರುವ ವಿಧವೆ ಮಹಿಳೆಗೆ ಆ ವಸತಿ ಶಾಲೆಯ ವಾರ್ಡನ್ ಶಂಕರ್ ಎಂಬಾತ ಲೈಂಗಿಕ ಕಿರುಕುಳ ನೀಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ನೊಂದ ಮಹಿಳೆ ಹೇಳುವ ಪ್ರಕಾರ, ನಾನೊಬ್ಬಳು ಬಡ ಕುಟುಂಬದ ವಿಧವೆ, ನನಗೆ ಇಬ್ಬರು ಮಕ್ಕಳಿದ್ದಾರೆ, ಅತ್ತೆಯನ್ನು ಕೂಡ ನೋಡಿಕೊಳ್ಳಬೇಕು. ನನ್ನ ಕುಟುಂಬದ ನಿರ್ವಹಣೆಗೆ ಈ ವಸತಿ ಶಾಲೆಯಲ್ಲಿ ಮಾಡುವ ಸ್ವಚ್ಛತಾ ಕೆಲಸವೇ ಆಸರೆಯಾಗಿದೆ. ಕಳೆದ 3 ವರ್ಷಗಳ ಹಿಂದೆ ಈ ವಸತಿ ಶಾಲೆಗೆ ವಾರ್ಡನ್ ಆಗಿ ಬಂದ ಈ ಶಂಕರ್ ಎಂಬುವರು ಲೈಂಗಿಕ ಮತ್ತು ದೈಹಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ. ನನ್ನ ಮೈಕೈ ಮುಟ್ಟುವುದು, ನಿನ್ನ ಸ್ಕೂಟರ್ನಲ್ಲಿ ನನಗೆ ಬಸ್ ನಿಲ್ದಾಣದವರೆಗೆ ಡ್ರಾಪ್ ಕೊಡು ಎಂದು ಕೇಳುವುದು ಸೇರಿದಂತೆ ಮಾನಸಿಕವಾಗಿಯೂ ಕಿರುಕುಳ ನೀಡುತ್ತಿದ್ದಾರೆ. ಈ ರೀತಿಯಾಗಿ ಮಾಡುವುದು ಸರಿಯಲ್ಲ, ನನಗೆ ತೊಂದರೆ ಕೊಡಬೇಡಿ ಎಂದು ಎಷ್ಟು ಸಲ ಬೇಡಿಕೊಂಡರೂ ಕಿರುಕುಳ ಮುಂದುವರೆಸಿದ್ದಾರೆ. ಮಕ್ಕಳ ಬಳಿ ಸ್ವಚ್ಛತಾ ಕೆಲಸ ಮಾಡಿಸುತ್ತೇನೆ ಎಂದು ಮಕ್ಕಳಿಂದ ಸುಳ್ಳು ಪತ್ರವನ್ನ ಬರೆಸಿಕೊಂಡು ನಿನ್ನನ್ನ ಕೆಲಸದಿಂದ ತೆಗೆದುಹಾಕುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ. ಇದರಿಂದ ಬೇಸತ್ತ ನಾನು ಈಗಾಗಲೇ ಶಾಸಕರಾದ ದಿನಕರ್ ಶೆಟ್ಟಿ ಅವರಿಗೆ, ವಸತಿ ನಿಲಯದ ಪ್ರಾಂಶುಪಾಲ ನಾಗರಾಜ್ ಹೆದ್ದಾರಿ ಅವರಿಗೆ, ಮಹಿಳಾ ಸಾಂತ್ವನ ಕೇಂದ್ರ ಕುಮಟಾಕ್ಕೆ ದೂರು ನೀಡಿದ್ದೇನೆ. ಆದರೆ ಈವರೆಗೂ ಅವರ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಮಹಿಳೆಯು ನನಗೆ ನ್ಯಾಯ ಒದಗಿಸಿಕೊಡಬೇಕೆಂದು ದೂರಿನಲ್ಲಿ ವಿನಂತಿಸಿದ್ದಾಳೆ.
ನಾನು 7 ವರ್ಷದಿಂದ ಕೆಲಸ ಮಾಡ್ತಿದ್ದೆ ಬಿ.ಆರ್. ಅಂಬೇಡ್ಕರ್ ಸ್ಕೂಲಲ್ಲಿ ಸ್ವಚ್ಛತಾ ಸಿಬ್ಬಂದಿಯಾಗಿ. ಈಗ ನನಗೆ ವಾರ್ಡನ್ನಿಂದ ಲೈಂಗಿಕ ಕಿರುಕುಳ ಆಗ್ತಿದೆ. ಅವರು ಶಂಕರ್ ಪಳ ಅಂತ, ಅವರು ರೂಮಿಗೆ ಕರೆಯೋದು, ರೂಮಿಗೆ ಬಾ ಹೇಳೋದು, ಆಮೇಲೆ ಬೈಕ್ ಮೇಲೆ ಕೂತ್ಕೊಳ್ಳೋದು, ನನ್ನ ಅಲ್ಲಿ ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ರಿ ಅಂತ ಹೇಳೋದು. ಆಮೇಲೆ ನೈಟ್ ಡ್ಯೂಟಿ ಮಾಡಿದವಾಗ ನೈಟ್ ಇದ್ಕೊಂಡು ನೀವು ಮೇಲ್ಗಡೆ ಲೈಟ್ ಆಫ್ ಮಾಡಿ ಬರ್ರಿ, ಎಲ್ಲ ಕಡೆ ಲೈಟ್ ಆಫ್ ಅವರೇ ಮಾಡೋದು. ಆಮೇಲೆ ಮಕ್ಕಳನ್ನು ಮಲಗಿಸೋದು. ಆಮೇಲೆ ಇಲ್ಲಿ ಮೇಲ್ಗಡೆ ಲೈಟ್ ಇದೆ, ಕೀ ಹಾಕು ಬರ್ರಿ ಅಂತ ಹೇಳ್ದವಾಗ ನಾವು ಹೋದ ಕೂಡಲೇ ನಾ ಬರಲಿ ಬರ್ತಾರೆ, ನನ್ನ ಹಿಂದೆ ಬರ್ತಾರೆ ಅವರು. ಆಮೇಲೆ ನಾನು ಹೋಗೋದೇ ಇಲ್ಲ. ಆಮೇಲೆ ಸರ್ ಅವ್ರಿಗೆ ಏನಾದೆ ಅಂತ ಗೊತ್ತಿಲ್ಲ ಸರ್.
ತುಂಬ ಕಿರುಕುಳ ಆಗ್ತಾ ಇದೆ.
ಹೌದು, ತುಂಬ ಕಿರುಕುಳ ಆಗ್ತದೆ ನನಗೆ. ಅಲ್ಲಿ ಕೆಲಸ ಮಾಡೋದು ಅಷ್ಟು ಇದು ಕಷ್ಟ ಆಗ್ತದೆ ಸರ್. ನನಗೆ ನ್ಯಾಯ ಬೇಕು ಸರ್. ಯಾಕಂದರೆ ಹೌದು ಸರ್, ನಾನು MLA ಅವರಿಗೆ ದೂರು ಕೊಟ್ಟಿದ್ದೆ, DD ಅವ್ರಿಗೆ ದೂರು ಕೊಟ್ಟಿದ್ದೆ, ಆಮೇಲೆ ಪ್ರಿನ್ಸಿಪಾಲ್ರಿಗೆ ಹೇಳಿದೆ ನಾನು. ನನಗೆ ಮನೇಲಿ ಪರಿಸ್ಥಿತಿ ಹಾಗೇ ಇದೆ. ನಮ್ಮ ಮನೆಯವರು ಡೆತ್ ಆಗಿದ್ದಾರೆ, ಮಕ್ಕಳು ಇಬ್ಬರು ಸಣ್ಣ ಇದ್ದಾರೆ, ಅತ್ತೆಯವರು ವಯಸ್ಸಾದ ಅತ್ತೆಯವರು ಇದ್ದಾರೆ. ನನಗೆ ನ್ಯಾಯ ಬೇಕು ಸರ್.
ಇನ್ನು ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಪ್ರತಿಕ್ರಿಯೆ ನೀಡಿದ ವಸತಿ ಶಾಲೆಯ ವಾರ್ಡನ್ ಶಂಕರ್ ಅವರು, ವಸತಿ ಶಾಲೆಯಲ್ಲಿ ಸ್ವಚ್ಛತಾ ಕೆಲಸ ಮಾಡುವ ಮಹಿಳೆಯು ನನ್ನ ಮೇಲೆ ಮಾಡಿರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ. ಈಕೆಯು ಶಾಲೆಯಲ್ಲಿ ಸ್ವಚ್ಛತಾ ಕೆಲಸವನ್ನ ಸರಿಯಾಗಿ ನಿರ್ವಹಿಸುತ್ತಿರಲಿಲ್ಲ. ವಿದ್ಯಾರ್ಥಿಗಳಿಂದ ಸ್ವಚ್ಛತಾ ಕೆಲಸ ಮಾಡಿಸುವ ಬೇಜವಾಬ್ದಾರಿ ವರ್ತನೆ ಮತ್ತು ವಿದ್ಯಾರ್ಥಿಗಳ ಜೊತೆಗೂ ದುರ್ವರ್ತನೆ ತೋರುತ್ತಿರುವ ಬಗ್ಗೆ ದೂರುಗಳು ವಿದ್ಯಾರ್ಥಿಗಳಿಂದ ಬಂದಿತ್ತು. ಈ ಬಗ್ಗೆ ಕೆಲ ಬಾರಿ ವಾರ್ನಿಂಗ್ ಕೂಡ ಮಾಡಿದರೂ ಪ್ರಯೋಜನವಾಗಿಲ್ಲ.
ಹಾಗಾಗಿ ನಾನು ನಮ್ಮ ಮೇಲಾಧಿಕಾರಿಗಳಿಗೆ ಇವರ ಕಾರ್ಯವೈಖರಿಯ ಬಗ್ಗೆ ವರದಿ ಮಾಡಿದ್ದೆ. ಅದಕ್ಕಾಗಿ ಇವರು ವೈಯಕ್ತಿಕ ದ್ವೇಷದ ಕಾರಣಕ್ಕೆ ನನ್ನ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದಾರೆ ಎಂದು ಸ್ಪಷ್ಟಪಡಿಸಿದರು.
ನಾನು ಶಂಕರ್ SP, ಡಾ.ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆ, ಕುಜಳ್ಳಿ, ಕುಮಟಾ ಇಲ್ಲಿ ನಿಲಯ ಮೇಲ್ವಿಚಾರಕನಾಗಿ 3 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ವಸತಿ ಶಾಲೆಯಲ್ಲಿ ಹೊರಗುತ್ತಿಗೆಯಿಂದ ಸ್ವಚ್ಛತಾ ಸಿಬ್ಬಂದಿಯಾಗಿ ಶ್ರೀಮತಿ ಶಾಂತಿ ಮಹಾದೇವಗೌಡ ಇವರು ಕೆಲಸ ಮಾಡ್ತಾ ಇದ್ದು, ಇವರು ನನ್ನ ಮೇಲೆ ಸುದ್ದಿ ಮಾಧ್ಯಮದಲ್ಲಿ ಲೈಂಗಿಕ ಕಿರುಕುಳದ ಆರೋಪವನ್ನು ಮಾಡಿದ್ದು, ಇದು ಸತ್ಯಕ್ಕೆ ದೂರವಾಗಿರುತ್ತದೆ. ಇವರು ಶಾಲೆಯಲ್ಲಿ ಕೆಲಸ ಮಾಡುವಾಗ ಬೇಜವಾಬ್ದಾರಿಯನ್ನು ತೋರಿಸ್ತಾ ಇದ್ದು ಹಾಗೂ ವಿದ್ಯಾರ್ಥಿಗಳೊಂದಿಗೆ ದುರ್ವರ್ತನೆ ತೋರಿಸ್ತಾ ಇದ್ದಾರೆ. ಇದರ ಬಗ್ಗೆ ಶಾಲೆಯಲ್ಲಿ ಓದತಕ್ಕಂತಹ ಮಕ್ಕಳು ಮೌಖಿಕವಾಗಿ ಮತ್ತು ಲಿಖಿತವಾಗಿ ದೂರುಗಳನ್ನು ನೀಡಿರ್ತಾರೆ. ಆ ದೂರುಗಳನ್ನು ಆಲಿಸಿ ಮತ್ತು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನನ್ನ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇನೆ. ಈ ಕಾರಣದಿಂದಾಗಿ ಅವರು ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ನನ್ನ ಮೇಲೆ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ.
ಸರ್ಕಾರಿ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಯ ನಡುವಿನ ವೈಯಕ್ತಿಕ ದ್ವೇಷ ಇಂಥ ಆರೋಪಗಳಿಗೆ ಎಡೆ ಮಾಡಿಕೊಟ್ಟಿರಬಹುದಾ ಅಥವಾ ಆ ಮಹಿಳೆ ನಿಜಕ್ಕೂ ಲೈಂಗಿಕ ಕಿರುಕುಳಕ್ಕೆ ಬಲಿಯಾಗಿದ್ದಾಳಾ ಎಂಬುದನ್ನು ತನಿಖೆ ಮೂಲಕವೇ ತಿಳಿದು ಬರಬೇಕಿದೆ. ಹಾಗಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನ ಬಹಿರಂಗಪಡಿಸಬೇಕು. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವಾಗಬೇಕೆಂದು ಪ್ರಜ್ಞಾವಂತ ನಾಗರಿಕರ ಅಭಿಮತವಾಗಿದೆ. Canara Plus News, Kumta.